राहुल गांधी जी, आपने जो बात कहा था, कांग्रेस पार्टी में फैसिस्ट मेंटालिटी के लोग आके घुस के बैठे हैं। आइए, मैसूर के पास में रहने वाले श्रीरंगपट्टन में आपके ही पार्टी का एक एमएलए आज वो मेंटालिटी वाला आज जाहिर हो चुका है। आइए, इसकी गिरेबान पकड़ के उसे क्या सबक सिखाते हैं सिखाइए। अगर आपको सबक सिखाने का ताकत नहीं है तो कम से कम उसको आपकी पार्टी से आप एक्सपेल करना है। आपके पार्टी के एमएलए से उसको एक्सपेल करने के लिए सिद्धरामैया और यूटी ಖಾದರ್ को डायरेक्शन देना है। ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಹಿಂದಿಯಲ್ಲಿ ನಾನು ಸಂದೇಶವನ್ನು ಕಳಿಸ್ತಾ ಇದ್ದೇನೆ. ನನಗೆ ವಿಡಿಯೋ ಕಳಿಸ್ಕೊಡಿ, ನಾನು ಟ್ವೀಟ್ ಮಾಡಿ ಟ್ಯಾಗ್ ಕೂಡ ಮಾಡ್ತೇನೆ. ನೀವೆಲ್ಲರೂ ಕೂಡ ಶೇರ್ ಮಾಡಿ ಇದನ್ನ, ನೋಡುವ ಇವ್ರು ಏನ್ ಆಕ್ಷನ್ ತಗೊಳ್ತಾರೆ ಅಂತೇಳಿ. ಇವತ್ತು ಈ ದೇಶದಲ್ಲಿ ಇಂತಹ ಫ್ಯಾಸಿಸ್ಟ್ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಿರೋ ಕಾರಣಕ್ಕೆ ಹಿಂದೂ ಮುಸಲ್ಮಾನರು ಸಹೋದರತೆಯಿಂದ ಬದುಕ್ತಾ ಇದ್ದಂತಹ ನಮ್ಮಲ್ಲಿ ವಿಷವನ್ನ ಹಿಂಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಮೇಶ್ ಬಂಡಿಸಿದ್ದರವರೇ, ನೀವು ಗೆದ್ದಿರುವಂತಹ ಶ್ರೀರಂಗಪಟ್ಟಣದ ಕ್ಷೇತ್ರ ಇದೆಯಲ್ಲ, ಅದರ ಇತಿಹಾಸ ನಿಮಗೆ ಗೊತ್ತಿದೆಯಾ? ಇನ್ನೂರೈವತ್ತು ವರ್ಷಗಳ ಹಿಂದೆ ಒಂದು ಹುಲಿ ಹುಟ್ಟಿತ್ತು ಅಲ್ಲಿ. ಆ ಹುಲಿಯ ಇತಿಹಾಸ ತಿಳ್ಕೊಳ್ಳಿ. ಇವತ್ತೇನು ಅಲ್ಲಿ ರೈತರು ಮುಸಲ್ಮಾನರಂತ ಅಲ್ಲ, ಅಲ್ಲಿನ ಹತ್ತಾರು ವರ್ಷಗಳಿಂದ ತಮ್ಮ ಜಮೀನುಗಳಲ್ಲಿ ಬರಡು ಆಗಿದ್ದಂತಹ ಜಮೀನನ್ನ ಸಾಗುವಳಿ ಮಾಡಿಕೊಂಡು ಈ ಸರ್ಕಾರದ ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯಲ್ಲಿ ಅದಕ್ಕೆ ಸಾಗುವಳಿ ಚೀಟಿ ಕೊಡಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕಿರುವಂತದ್ದು ಕೇವಲ ಮುಸಲ್ಮಾನರಲ್ಲ, ಅವರಾದ ರೈಟ್ಸ್ ಅದು. ಆ ಹಕ್ಕು ಕೊಟ್ಟಿದ್ದು ಯಾರು ಗೊತ್ತಾ? ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರು. ಅವನೇ ಭೂಮಿಯ ಒಡೆಯ ಅಂತ ಹೇಳಿ ಅಂದಿನ ಜಮೀನ್ದಾರರು, ಅಂದಿನ ಪಾಳೆಗಾರರು ಏನು ಸಾವಿರಾರು ಎಕರೆ ಜಮೀನನ್ನ ಆಕ್ರಮಿಸಿಕೊಂಡು ಬಡವ ಬಡವರನ್ನ, ದಲಿತರನ್ನ ಜೀತದಾಳುಗಳಾಗಿ ಮಾಡ್ಕೊಂಡಿದ್ರು. ಅವರೆಲ್ಲರಿಂದ ಭೂಮಿಯನ್ನ ಕಿತ್ಕೊಂಡು ಎಲ್ರಿಗೂ ಸಮಾನವಾಗಿ ಹಂಚಿದಂತ ದೊರೆ ಹುಟ್ಟಿದಂತ ನಾಡಿನ ಶಾಸಕ ಅಂತ ಹೇಳಿಕೆ ನಿಮಗೆ ನಾಚಿಕೆ ಆಗ್ತಾ ಇದೆ. ನಿಮಗೆ ಯಾರಲ್ಲಿ ಮತ ಹಾಕಿದ್ದಾರೆ? ನಾನು ಈಗಾಗಲೇ ಹೇಳ್ದೆ, ಮತ ನೀವು ಒಳ್ಳೆಯ ವ್ಯಕ್ತಿ ಅಂತ ಹಾಕಿದ್ದಲ್ಲ. ಎರಡ್ ಸಾವಿರದ ಹದಿನೆಂಟರ ನಿಮ್ಮ ಅಫಿಡವಿಟ್ ಅನ್ನು ತೆಗೆದು ನೋಡಿದೆ ನಾನು, ಒಬ್ಬ ಫೋರ್ ಟ್ವೆಂಟಿ ಕೇಸಿನ ಆರೋಪಿ ನೀವು. ಅದೇ ರೀತಿ ಇನ್ನೂ ಕೂಡ ಪ್ರಕರಣ ನಡೀತಾ ಇದೆ ನ್ಯಾಯಾಲಯದಲ್ಲಿ. ಅಂತಹ ವ್ಯಕ್ತಿಯನ್ನ ಚುನಾವಣೆ ಮಾಡಿದ್ದು ನೀವೇನು ಒಳ್ಳೆ ವ್ಯಕ್ತಿ ಅಂತಲ್ಲ. ಅಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾದ ಕಾರಣಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ ಅಲ್ಲಿಯ ಜನರಿಗೆ. ಆದ್ರೆ ಅದು ಗೆದ್ದಾದ ನಂತರ ನೀವು ಜೆ ಡಿ ಎಸ್ ಅಲ್ಲಿ ಇದ್ದು ಕಾಂಗ್ರೆಸ್ಗೆ ಪಕ್ಷಾಂತರ ಮಾಡಿ ಕಾಂಗ್ರೆಸ್ನ ಸಿದ್ಧಾಂತಗಳನ್ನು ಒಪ್ಕೊಂಡು ಬಂದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಕಳಂಕ ತರ್ತಾ ಇರುವಂತದ್ದಲ್ಲ, ಈ ದೇಶದ ಸಂವಿಧಾನಕ್ಕೆ ಕಳಂಕ ತರುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇವತ್ತು ಭಾರತದ ನ್ಯಾಯ ಸಂಹಿತೆ ಏನು ಹೊಸ ನ್ಯಾಯ ಸಂಹಿತೆ ಬಂದಿದೆ, ಭಾರತೀಯ ನ್ಯಾಯ ಸಂಹಿತೆ ಬಿ ಎಸ್ ಎನ್ ಆಕ್ಟ್ ಪ್ರಕಾರ ಐದು ವರ್ಷಗಳವರೆಗೆ ಸಜೆ ವಿಧಿಸುವಂತಹ ಕ್ರೈಮ್ ಅನ್ನ ನೀವು ಮಾಡಿದ್ದೀರಾ. ಮಾನ್ಯ ಯು ಟಿ ಖಾದರ್ ಅವರೇ, ಮದ ವಿಧಾನಸಭೆಯ ಸ್ಪೀಕರ್ ಆದಂತ ಯು ಟಿ ಖಾದರ್ ಅವರೇ, ಒಬ್ಬ ಶಾಸಕನ ಏನು ನಡವಳಿಕೆಗಳು ಈ ರೀತಿ ಸಂವಿಧಾನ ವಿರೋಧಿಯಾದಾಗ ಅವರ ಮೇಲೆ ಎಫ್ ಐ ಆರ್ ಮಾಡ್ಲಿಕ್ಕೂ ಕೂಡ ನಿಮ್ಮ ಪರ್ಮಿಷನ್ ಬೇಕು. ಇದು ಕಾನೂನು, ಈ ನೆಲದ ಕಾನೂನು. ಇದ್ರ ಬಗ್ಗೆ ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. Social Democratic Party of India ಇವತ್ತೇ ನಾವು ನಿಮಗೆ ಲೆಟರ್ ಕರೆಸ್ಪಾಂಡೆನ್ಸ್ ಅನ್ನ ಮಾಡ್ತಾ ಇದ್ದೇವೆ, ಮನವಿಯನ್ನ ಕೊಡ್ತಾ ಇದ್ದೇವೆ. ಒಂದು ನಿಮಗೆ ಮಾತ್ರ ಅಲ್ಲ, ನಿಮಗೂ ಕೊಡ್ತೇವೆ. ಅಲ್ಪಸಂಖ್ಯಾತರ, ಕರ್ನಾಟಕದ ಅಲ್ಪಸಂಖ್ಯಾತರ ಆಯೋಗಕ್ಕೂ ನಾವು ಸಲ್ಲಿಸ್ತೇವೆ. ಅದೇ ರೀತಿ ರಾಜ್ಯಪಾಲರಿಗೂ ಕೂಡ ನಾವು ದೂರನ್ನ ಕೊಡ್ತಾ ಇದ್ದೇವೆ. ತತ್ಕ್ಷಣ ಆ ದೂರು ತಲುಪಿದ ತಕ್ಷಣ ನೀವು ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ನಾವು ಇಪ್ಪತ್ನಾಲ್ಕು ಗಂಟೆ ವೇಟ್ ಮಾಡಿದ್ವಿ, ಏನಾದ್ರೂ ಒಂದು ಬೆಳವಣಿಗೆ ಆಗುತ್ತೆ, ಎಲ್ಲಾದ್ರೂ ಬಾಯಿ ತಪ್ಪಿ ಹೇಳಿದಾರೋ ಅಥವಾ ಮನಸ್ಸು ಹೇಳಿದಾರೋ ನಮಗೆ ಗೊತ್ತಿಲ್ಲ, ಆ ಭಗವಂತನಿಗೆ ಮಾತ್ರ ಗೊತ್ತುಂಟು. ಬಂದು ಒಂದು ಕನಿಷ್ಠ ಸೌಜನ್ಯಕ್ಕಾದ್ರೂ ಕ್ಷಮೆ ಯಾಚಿಸ್ತಾರೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೆ ಆ ಕ್ಷಮೆ ಯಾಚಿಸುವಂತ ಮನಸ್ಥಿತಿಯ ಶಾಸಕ ಅವರಲ್ಲ. ಹಾಗಾಗಿ ನಮಗೆ ವೈಯಕ್ತಿಕವಾಗಿ ಅವರ ಮೇಲೆ ದ್ವೇಷ ಇಲ್ಲ. ಅವರು ಕೋಮುವಾದಿ ಸಿದ್ಧಾಂತವನ್ನೇ ಒಪ್ಕೊಳ್ಳೋದಾದ್ರೆ ಅವರು ಕಾಂಗ್ರೆಸ್ಸಿಗೋ ಅಲ್ಲ ಸಾರಿ ಬಿಜೆಪಿಗೋ ಅಥವಾ ಸಂಘ ಪರಿವಾರಕ್ಕೋ ಸೇರ್ಕೊಳ್ಳಿ, ಅವರ ರೈಟ್ಸ್ ಅದು, ಅದು ನಾವು ಪ್ರಶ್ನೆ ಮಾಡಲ್ಲ. ಆದ್ರೆ ನಾನು ಸಾಮಾಜಿಕ ನ್ಯಾಯದ ಚಾಂಪಿಯನ್ ಅಂತ ಹೇಳ್ಕೊಳ್ಳುವಂತಹ, ನಾನು ಜಾತ್ಯತೀತ ಸಿದ್ಧಾಂತದ ಪ್ರತಿಪಾದಕ ಅಂತ ಹೇಳ್ಕೊಳ್ಳುವಂತಹ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನೀವು ಹೇಗೆ ಶಾಸಕರಾಗ್ಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರಿಗೂ ಕೂಡ ನಾನು ಇವತ್ತು ಟ್ವೀಟ್ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಿನ್ನೆನೆ ಟ್ವೀಟ್ ಮಾಡಿದ್ದೇನೆ ನಾನು, ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ನಿಮ್ಮ ಸ್ಟ್ಯಾಂಡ್ ಅನ್ನ ನೀವು ವ್ಯಕ್ತಪಡಿಸಿ. ನೀವು ಯಾರ ಪರ? ನೀವು ಏಕೆ ಇದರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ? ನೀವು ಹೇಳ್ತಾ ಇರ ನಮ್ಮ ಡಿ ಕೆ ಶಿವಕುಮಾರ್, ಏ Muslim sir there they are my brothers, ಏನು ಭಾಷಣಕ್ಕೆ ಸೀಮಿತವಾಗಿದೆಯಾ? ನೀವು ಪಕ್ಷದ ಅಧ್ಯಕ್ಷ ಸ್ವಾಮಿ, ನೀವು ಒಬ್ಬ ಪಕ್ಷದ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಪಕ್ಷದ ಒಬ್ಬ ಶಾಸಕ ಒಂದು ಇಂತಹ ಸಂವಿಧಾನ ವಿರೋಧಿ ಹೇಳಿಕೆ ನೀಡಬೇಕಾದ್ರೆ ಅವರ ಕಿವಿ ಹಿಂಡುವಂತ ಕೆಲಸವನ್ನು ನೀವು ಮಾಡಬೇಕಾಗಿತ್ತು. ನೀವು ಯಾಕೆ ಮಾಡ್ತಾ ಇಲ್ಲ? ಈಗ ಯಾವುದು ಚುನಾವಣೆ ಇಲ್ಲ ಅಂತ ಬಯಸ್ತಾ ಇದ್ದೀರಾ?